ಮಾಡುವ ಕೆಲಸದಲ್ಲಿ ಸಾಮಾಜಿಕ ಕಳಕಳಿ ಇದ್ರೆ ಕೆಲಸಕ್ಕೆ ಸಾಥ್ ಸಿಗುತ್ತದೆ ಎಂಬುದಕ್ಕೆ ಸಮಾಜ ಸೇವಕರೊಬ್ಬರು ಕೈಗೊಂಡ ಕಾರ್ಯ ನಿದರ್ಶನವಾಗಿದೆ. ಹೌದು, ಈ ಬಿರು ಬಿಸಿಲಿನ ಬೇಗೆ ಬಾಯಾರಿಕೆ ತಾಳಲಾರದೆ ನೀರಿನ ಕೊರತೆಯಿಂದ ಬಳಲುವ ಪಕ್ಷಿಗಳ ದಾಹ ತಣಿಸಲು ಮಂಜುನಾಥ್ ಎಂಟ್ರೂವಿ ಎಂಬುವವರು ಹಕ್ಕಿಗಳಿಗೆ ನೀರಿಡುವ ಸೇವೆ ಕೈಗೊಂಡಿದ್ದಾರೆ. ಈ ಕಾರ್ಯಕ್ಕೆ ಸ್ವತಃ ಶಾಸಕಿ ಕುಸುಮಾವತಿ ಶಿವಳ್ಳಿ, ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಬೆಂಬಲ ನೀಡಿ ತಾವು ಸಹ ಹಕ್ಕಿಗಳಿಗೆ ನೀರಿಡುವ ಮೂಲಕ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಈ ಪಕ್ಷಿ ಸಂಕುಲನ ಅಂದ್ರೆ ರೈತರಿಗೆ ಒಂದು ಭಾಳ ಉಪಯೋಗಕಾರಿ ಇದು. ಅದು ಇಲ್ಲ ಇರಲಿಲ್ಲ ಅಂದ್ರೆ ಒಂದು ಸ್ವಲ್ಪ ತೊಂದರೆ ಆಗ್ತೈತಿ. ಅದಕ್ಕೆ ಪಕ್ಷಿ ಸಂಕುಲನ ಅಭಿಯಾನ ಕಾರ್ಯಕ್ರಮ ಮಾಡೋದ್ರಿಂದ ಎಲ್ಲ ರೈತರಿಗೆ ಒಳ್ಳೆಯ ಅನುಕೂಲ ಆಗ್ತೈತಿ ಅಂತೇಳಿ ಹೇಳಿ ನಾನು ಎರಡು ಮಾತು.
ಮಂಜುನಾಥ್.